ಕಾದಂಬರಿ ಲೋಕಾರ್ಪಣೆ. ಭಾರತದ ಧೀರ ಚೇತನಗಳು ಕಾಂದಬರಿಯನ್ನು ಹಿರಿಯ ಸಾಹಿತಿ ಪ್ರೊ. ಎಸ್. ಎಲ್ ಬೈರಪ್ಪ ಬಿಡುಗಡೆ ಮಾಡಿದರು. ಈ ವೇಳೆ ಲೇಖಕ ಡಾ ವಿಕ್ರಮ್ ಸಂಪತ್ ಸೇರಿದಂತೆ ಮತ್ತಿತರಿದ್ದಾರೆ.
ಮುಂದಿನ ಸುಮಾರು ಒಂದೂವರೆ ಗಂಟೆಗಳ ಕಾಲ ಬಹಳ ಅರ್ಥಪೂರ್ಣವಾದ, ಮನಸ್ಸಿಗೆ ಮುದ ನೀಡುವಂತಹ ಕಾರ್ಯಕ್ರಮದಲ್ಲಿ ಭಾಗ ಭಾಗಿಗಳಾಗ್ತೀರಿ ಅನ್ನೋ ನಂಬಿಕೆಯಿಂದ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಮೈಸೂರಿನ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಸಾಹಿತ್ಯ ಪ್ರತಿಷ್ಠಾನದ ಕಾರ್ಯದರ್ಶಿಗಳು, ಮೈಸೂರು ಎನ್ ಐ ಇಂಜಿನಿಯರಿಂಗ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು, ಅನುವಾದಕರು ಆದಂಥ ಪ್ರೊಫೆಸರ್ ಜಿ ಎಲ್ ಶೇಖರ್ ಅವರಿಂದ ಸಂದರ್ಭ.
ಗಣ್ಯರೇ, ಪೂಜ್ಯ ಎಸ್ ಎಲ್ ಭೈರಪ್ಪನವರೇ, ಈ ಅನುವಾದ ಸಂದರ್ಭದಲ್ಲಿ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಂತ ಶ್ರೀಮತಿ ಶಾಂತಕುಮಾರಿಯವರೇ, ನನಗೆ ಪ್ರೇರಣೆ ಕೊಟ್ಟರು ಕೊಟ್ಟಿದ್ದು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಬೇಕು ಅನ್ನೋ ಒಂದು ಚಿಂತನೆ ಬಂದಿದ್ದು ಬಹುಶಃ ವಿಕ್ರಮ್ ಸಂಪತ್ ಅವರ ಪುಸ್ತಕಗಳ ಓದಿದ ನಂತರ. ಸೊ ವಿಕ್ರಮ್ ಸಂಪತ್ತನ್ನು ನನ್ನ ಸ್ನೇಹಿತ ಅಂತ ಕರಿಬೇಕು ಅಥವಾ ಒಂದು ರೀತಿಯ ನನ್ನ ವಿದ್ಯಾರ್ಥಿ ಅಂತ ಕರಿಬೇಕು ಅಥವಾ ನನ್ನ ನಾನು ಅವರ ದೊಡ್ಡ ಅಭಿಮಾನಿ ಅಂತ ನಾನು ಹೇಳ್ಕೊತೀನಿ ಅಷ್ಟೇ. ನಾನು ಇದೇ ರೀತಿ ವಿಕ್ರಮ್ ಸಂಪತ್ ಅವರ ಪುಸ್ತಕಗಳು ಓದ್ತಾ ಇದ್ದೆ. ಅದರಲ್ಲೂ ವಿಶೇಷವಾಗಿ ಬ್ರೇವ್ ಹಾರ್ಟ್ಸ್ ಆಫ್ ಭಾರತ್ ಪುಸ್ತಕ ಓದ್ತಾ ಇದ್ದೆ. ಬಹಳ ಅದ್ಭುತವಾದ ಪುಸ್ತಕ. ಓದಿ ಮಧ್ಯದಲ್ಲಿದ್ದೆ, ಅಷ್ಟೊತ್ತಿಗೆ ಯಾರೋ ಹಂಗೆ ಟೆಲಿವಿಷನ್ ಆನ್ ಮಾಡಿದೆ. ಸಾಮಾನ್ಯ ನ್ಯೂಸ್ ಟೈಮ್ಗಳಲ್ಲಿ ನಾನು ನೋಡ್ತೀನಿ. ಹಿಂಗೆ ಆನ್ ಮಾಡ್ತಿದ್ದೀನಿ, ವಿಕ್ರಮ್ ಸಂಪತ್ ಅವ್ರದ್ದು.